ಈ ಒಂದು ಟ್ರಾಮಾ ಸೆಂಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅಡಿಗಲ್ ಹಾಕಿದ್ರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ ಇದನ್ನು ಉದ್ಘಾಟನೆ ಮಾಡಿದ್ರು. 2017ರಲ್ಲಿ ಬಿಲ್ಡಿಂಗ್ ಅನ್ನು ಉದ್ಘಾಟನೆ ನಾವು ಮಾಡಿದ್ವಿ. ತದನಂತರ ಮುಂದೆ ಚುನಾವಣಾ ಬಂದತಕ್ಕಂಥ ಸಂದರ್ಭದಲ್ಲಿ ಒಂದು 20 ಕೋಟಿ ರೂಪಾಯಿ ನಾನು ಇಲ್ಲಿ ಡಿಪಾಸಿಟ್ ಮಾಡಿದ್ದೆ ಟ್ರಾಮಾ ಸೆಂಟರ್. ಯಾಕಂದ್ರೆ ಮುಂದೆ ಯಾರು ಬರ್ತಾರೋ ಗೊತ್ತಿಲ್ಲ, ಇದು ಕೆಲಸ ಮತ್ತೆ ದುಡ್ಡಿಲ್ಲ ಅಂತ ನಿಲ್ಬಾರ್ದು ಅಂತೇಳಿ ಒಂದು 20 ಕೋಟಿ ರೂಪಾಯಿ ಡಿಪಾಸಿಟ್ ಮಾಡಿ ಹೋಗಿದ್ದೆ ನಾನು ಟ್ರಾಮಾ ಸೆಂಟರ್ ಅಕೌಂಟಲ್ಲಿ. ಏನೋ ಯೋಗ ಯೋಗ ಅಂತ ಅನ್ಬೋದು. ಇವತ್ತು ನಮ್ಮ ಸರ್ಕಾರ ಬಂದು ಮತ್ತು ನನಗೆ ಅದೇ ಒಂದು ಪೋರ್ಟ್ಫೋಲಿಯೋ ಸಿಗಬೇಕು ಅಂತಂದರೆ ಬಹುಶಃ ಈ ಎಲ್ಲ ಕೆಲಸ ಏನು ಅರ್ಧ ಅರ್ಧ ಆಗಿತ್ತಲ್ಲ, ಅದನ್ನು ಮುಗಿಸ್ಲಿಕ್ಕೆ ಬಹುಶಃ ಇವತ್ತು ಮತ್ತೆ ನನಗೆ ಅದೇ ಖಾತೆ ಕೊಟ್ಟಿದ್ದಾರೆ ನಮ್ಮ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅಂತ ನಾನು ಅನ್ಕೊಳ್ತೀನಿ. ಇವತ್ತು ಈ ಟ್ರಾಮಾ ಸೆಂಟರ್ ಅನ್ನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈಗಾಗಲೇ ಶಿವಕುಮಾರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವಾಗೆಲ್ಲ ಟ್ರಾಮಾ ಸೆಂಟರ್ ಮಾಡ್ಬೇಕಂದ್ರೆ ಯಾರು ನ್ಯೂರೋ ಸರ್ಜನ್ ಸಿಗ್ತಾರೆ, ಯಾರು ಇಲ್ಲಿ ಸರಿಯಾಗಿ ಅದನ್ನ ನಿರ್ವಹಣೆ ಮಾಡೋಕ್ಕಾಗಲ್ಲ ಅಂತ ಅಂತ ಇದ್ರು. ಈಗ we have nearly four neurosurgeons working here ನಾವು, and full fledged orthopedic department, surgery department, facio maxillary surgeon ಇದ್ದಾರೆ. ಆಮೇಲೆ ಫುಲ್ ಫ್ಲೆಜ್ ಟ್ರಾಮಾ ಸೆಂಟರ್ ಅನ್ನ ನಾವು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತಿಂದನೇ ಪ್ರಾರಂಭ ಆಗ್ತಾ ಇದೆ. ದಯವಿಟ್ಟು ನನ್ನ ಮಾಧ್ಯಮದ ಮಿತ್ರರಿಗೆ ನಾನು ಒಂದು ಮನವಿ ಇದೆ, ಇದಾದ್ಮೇಲೆ ತಾವೆಲ್ಲ ಒಂದು ರೌಂಡ್ ನೋಡ್ಬಿಟ್ಟು, because it's a state of art trauma center. ಯಾವ ಕಾರ್ಪೊರೇಟ್ ಹಾಸ್ಪಿಟಲಲ್ಲೂ ಕೂಡ ಈ ರೀತಿ ಫೆಸಿಲಿಟಿ ಇರ್ಲಿಕ್ಕಿಲ್ಲ. ಹಾಗಾಗಿ ಇಂಥ ಒಂದು ಟ್ರಾಮಾ ಸೆಂಟರ್ ಅನ್ನ ನಾವು ಇದರ ಉಪಯೋಗ ಮಾಡಿರ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಇವತ್ತು ಅನೇಕ ಬಾರಿ ಯಾವ್ಯಾವ ಎಮರ್ಜೆನ್ಸೀಸ್, ಎಸ್ಪೆಷಲಿ ಇವು ಆಕ್ಸಿಡೆಂಟ್ಸ್ ಆದಾಗ ನಾವು ದಿನಾಲೂ ನೋಡ್ತಾ ಇದ್ವಿ. ನಮ್ಮ ಏನು ಪಾಪ ಬಡವರು, ವಿಶೇಷವಾಗಿ ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥವ್ರು, ಇಲ್ಲಿ ಯಾವುದಾದ್ರೂ ಆಕ್ಸಿಡೆಂಟ್ ಆದ್ರೆ, ಹೆಡ್ ಇಂಜುರಿ ಆದ್ರೆ ಅಥವಾ ಏನಾದರೂ ಕ್ರಶ್ ಇಂಜುರೀಸ್ ಆದ್ರೆ ಅವರಿಗೆ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ಬೇಕು ಅವ್ರು. ಯಾಕಂದ್ರೆ ನಮ್ಮ ಮೆಡಿಕಲ್ ಕಾಲೇಜ್ ನಾನು ಮಾಡಿರ್ತಕ್ಕಂಥದ್ದು ಬಡವರಿಗಂತ, ಆದ್ರೆ ಅಲ್ಲಿ ನ್ಯೂರೋ ಸರ್ಜನ್ಸ್ ಇಲ್ಲ ಅಂತ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋದ್ರೆ minimum 4 lakhs, 5 lakhs, 6 lakhs, 8 lakhs, 10 lakhs bill ಅವರು. ನಿಮಗೆಲ್ಲ ಗೊತ್ತಿದೆ, ನಾನು ಹೇಳ್ಬೇಕಾಗಿಲ್ಲ. ಪಾಪ ಅವರು ಬಡವರು ತಮ್ಮ ಆಸ್ತಿ ಪಾಸ್ತಿ ಮಾರ್ತಕ್ಕಂಥ ಒಂದು ಸಂದರ್ಭನೂ ಬರ್ತದೆ. ಪಾಪ ಅವರು ಅಂದ್ರೆ ಫಾರ್ ಪರ್ಮನೆಂಟ್ ಡೆಟ್ ಟ್ರ್ಯಾಪ್ ಅಲ್ಲಿ ಹೋಗ್ತಕ್ಕಂಥ ಒಂದು ಸಂದರ್ಭ ಅನೇಕ ಸಾರಿ ನೋಡಿ, ಅದಕ್ಕೆ ನಾನು ಇದನ್ನು ಮಾಡಲೇಬೇಕು ಅಂತಕ್ಕಂಥದ್ದು, it was my passion. ಯಾಕಂದ್ರೆ ವಿಶೇಷವಾಗಿ ಬಡವರಿಗೆ ನಾವು ಈ ಫೆಸಿಲಿಟಿ ಕೊಟ್ಟಿಲ್ಲ ಅಂತಂದ್ರೆ they will go into debt trap, they will have to sell their properties. ಈ ಒಂದು ತಪ್ಪಿಸ್ಬೇಕು. ವಿಶೇಷವಾಗಿ ಸಾಮಾನ್ಯ ಜನರಿಗೆ, ಬಡವರಿಗೆ, ಮಿಡಲ್ ಕ್ಲಾಸ್ ಇರ್ತಕ್ಕಂಥವ್ರಿಗೂ ಕೂಡ ಈ ಒಂದು ಎಮರ್ಜೆನ್ಸಿಯನ್ನ ಅಫೋರ್ಡ್ ಮಾಡಕ್ ಆಗೋದಿಲ್ಲ. ಗುಲ್ಬರ್ಗದಲ್ಲಿ ಅನೇಕ ಪ್ರೈವೇಟ್ ಹಾಸ್ಪಿಟಲ್ಗಳಿದಾವೆ, ಆದ್ರೆ ಅದನ್ನ ಅಫೋರ್ಡ್ ಮಾಡ್ತಕ್ಕಂಥ ಕೆಪಾಸಿಟಿ ನಮ್ಮ ಜನರಲ್ಲಿ ಇಲ್ಲ. It's too costly. ಅದಕ್ಕೇನೆ ಈ ಒಂದು ಟ್ರಾಮಾ ಸೆಂಟರ್ ಇಷ್ಟೊಂದು ಬೆನ್ನು ಬಿದ್ದು ಮಾಡಿರ್ತಕ್ಕಂಥದ್ದು.